ಓಂ ನವದಂಕವನ್ನೆರಡಂಕವನ್ನಾಗಿಸಿ ಸವಿಯಾದಿ ದೇವ ಮಾನವರು ತವೆ ಕುಂದದ ಮಹಾಭಾಷೆಗಳಲ್ಲಿ ಪುಟ್ಟಲು ಹುಟ್ಟಲು ಭುವಿಯ ಸಮಸ್ತ ಮಾತುಗಳು. ನವದಂಕದಿಂದ ಎರಡಂಕವನ್ನು ಆಗಿಸಿ, ಅಂದರೆ 9 ಬೇಸ್ನಿಂದ ಬೇಸ್ 2 ಎರಡಂಕವನ್ನಾಗಿಸಿ ಸವಿಯಾದಿ ದೇವ ಮಾನವರು, ದೇವರಿಗೂ ಮಾನವರಿಗೂ ಸರಿಯಾದ ಸವಿಯಾದ ಇಷ್ಟವಾದ ಮಹಾ 18 ಭಾಷೆಗಳ ಹುಟ್ಟಲು ಅವುಗಳ ಭೂಮಿಯ ಸಮಸ್ತ ಮಾತುಗಳು, ಭುವಿ ಭೂಮಿಯಲ್ಲಿ ಈ ಪೃಥ್ವಿಯಲ್ಲಿ ವಾಸವಾಗಿರುವ ಸಮಸ್ತ ಮಾತುಗಳು ಎಲ್ಲವೂ ಈ ಸಿರಿಭುವಲಯದಲ್ಲ ಈ ಗಣಕಯಂತ್ರದ ಮಾದರಿ ಅಳವಡಿಸಲಾಗಿದೆ.